ಬೆಳಿಬೇಕು ಅಂದ್ರೆ ಎಲ್ಲರೂ ಬೆಳಿಬೇಕು. ಅದ್ ಯಾಕೆ ಇಂಥವೆಲ್ಲ ಅವತಾರಗಳು?
ಶಿವರಾಜ್ ಕುಮಾರ್ ನೋಡ್ರಿ ಇಲ್ಲಿ, ಶಿವರಾಜ್ ಕುಮಾರ್ ಇವರೆಲ್ಲ ಸಾಯೋ ವರ್ಷೊಳಗೆ ನಾನು ನಿಂತ್ಕೋಬೇಕು ಅಂತ ಹೋರಾಡ್ತೀನಿ.
ಹ್ಮ್
ಈ ತರ ಸಾಧನೆ ಮಾಡೋರ್ಗೆ
ಹ್ಮ್
ಆಚೆಷ್ಟ
ಇನ್ನೊಬ್ರು ಸಾವಿನ ಮೇಲೆ ಸಾಧನೆ ಮಾಡೋದ್ ಏನ್ ಕಟ್ಕೋತೀಯ?
ನೋಡ್ರಿ ನೋಡ್ರಿ ಹೇಳಿ ಕರೆಕ್ಟ್. ಅವ್ರ ದುಡ್ಡಿಗೆ ಆಸೆ ಪಡೋಣ.
ಹ್ಮ್
ನಾನು ಇಷ್ಟಪಟ್ಟರೆ ಕೋಟಿಗಟ್ಟಲೆ ಖರ್ಚು ಮಾಡುವಂತ ವ್ಯಕ್ತಿ ಶಿವರಾಜ್ ಕುಮಾರ್. ಇನ್ನೊಂದು 6 ವರ್ಷ ಸತ್ತೋತನ್ರಿ, ನಂಗೆ ಗೊತ್ತು.
ಹ್ಮ್
ಧ್ರುವ ಸರ್ 8 ವರ್ಷ, ದರ್ಶನ್ ಸರ್, ದರ್ಶನ್ ಸತ್ತೋದ,
ಹ್ಮ್
ಯಾರು ಮೊಬೈಲ್ ರೆಕಾರ್ಡ್ ಮಾಡಿಲ್ಲ. ದರ್ಶನ್ ಸರ್ ಒಂದು 6 ವರ್ಷ ಕ್ರೇಜ್ ಇರುತ್ತೆ, ಸಿನಿಮಾ ಮಾಡ್ದ. ಅವ್ರ 3 ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ಕುಂತ ಗಂಡುಗಲ್ಲಿರಿ. ನಾನು ಆ ಜಿಮ್ ಮಾಡ್ಕೊಂಡು ಇಷ್ಟೆಲ್ಲ ಮಾಡಿ ನಿನ್ನೆಯಿಂದ 5 ಗಂಟೆ ಕುಡಿಯಕ್ ಸ್ಟಾರ್ಟ್ ಮಾಡಿದ್ರಿ. ಕುಡಿಯೋ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಯಾಕೆ ಅಂತ ಕೇಳ್ತಾರೆ. ಇಲ್ಲ, ಒಂದ್ ಹುಡುಗಿ ಅನ್ಯಾಯ ಮಾಡ್ಬಿಟ್ಟೆ, ಕುಡಿತೇನೆ, ಮರ್ತು ಬಿಡ್ಬೇಕು, ನನಗೆ ಆಗ್ತಿಲ್ಲ, ನನಗೆ ಇನ್ನೂ 2-3 ಸಿನಿಮಾ ಹೀರೋ ಆಗ್ಬೇಕು, 3 ಸಿನಿಮಾ ಅಲ್ಲ 50 ಸಿನಿಮಾ ಹೀರೋ ಆಗ್ಬೇಕು ಅನ್ನೋ ಕನ್ಸಿದೆ.
ಹ್ಮ್
ಕನ್ಸಿಗೆ ತುಂಬ ಪಾಪ ಇದೇನ್ ನಾನು ದುಡ್ಡು ಕೇಳಿದಾರೆ, ಇದು ಒಳ್ಳೆ ಪ್ರಾಣಿ ಇದು.
ಮಾ ಎದ್ದೋಗಮ್ಮ, ಇದ್ದಿದ್ದೆ ಕತೆ, ಅದೇ ರಾಗ ಅದೇ
ಹ್ಮ್.
ಏ ನಮ್ಮ
ತರ.
ಈಗ ಅವೆಲ್ಲ ನನಗೆ ಒಂದೇ ಹೇಳ, ನನಗೆ ಈ ಕೆಟ್ಟ ಮಾತುಗಳು ಪತ್ ಮಾತುಗಳು ಕೇಳಂಗೂ ಆಗಲ್ಲ, ಅದು ಕೇಳಿಸ್ಕೊಳಂಗೂ ಆಗಲ್ಲ.
ಕೇಳ್ರಿ, ಆಯ್ತು, ಗೌರವ ತರ ಮಾತಾಡ್ತೀನಿ ನೋಡ್ರಿ, ಗೊತ್ತಿರತ್ತೆ.
ಆಯ್ತಾ? ಹ್ಮ್ ಹ್ಮ್ ಅದೇನ ಮಾಡ್ಕೊಳ್ರಿ ನೀವಿಬ್ರು.
ಎಲ್ಲಿ
ಇಲ್ಲ, ನಾನು
ಅಮ್ಮ
ಮಿಂಚು
ಹೇಳ್ತಿರೋದು
ಎದ್ದೋಗಮ್ಮ.
ಮಿಂಚು ಎಲ್ರವ್ರೆ ಮಿಂಚು.
ನೀವಿಬ್ರು ಏನೇನ ಮಾಡ್ಕೊಳ್ರಿ.
ನನ್ನ ಪರಿಸ್ಥಿತಿ ಬೆಳಿಬೇಕು ಅಂತ ಇದ್ದೀನಿ.
ಬೆಳಿಬೇಕು ಅಂದ್ರೆ ಎಲ್ಲರೂ ಬೆಳಿಬೇಕು. ಅದ್ ಯಾಕೆ ಇಂಥವೆಲ್ಲ ಅವತಾರಗಳು?
ಶಿವರಾಜ್ ಕುಮಾರ್ ನೋಡ್ರಿ ಇಲ್ಲಿ, ಶಿವರಾಜ್ ಕುಮಾರ್ ಇವರೆಲ್ಲ ಸಾಯೋ ವರ್ಷೊಳಗೆ ನಾನು ನಿಂತ್ಕೋಬೇಕು ಅಂತ ಹೋರಾಡ್ತೀನಿ.
ಹ್ಮ್
ಈ ತರ ಸಾಧನೆ ಮಾಡೋರ್ಗೆ
ಹ್ಮ್
ಆಚೆಷ್ಟ
ಇನ್ನೊಬ್ರು ಸಾವಿನ ಮೇಲೆ ಸಾಧನೆ ಮಾಡೋದ್ ಏನ್ ಕಟ್ಕೋತೀಯ?
ನೋಡ್ರಿ ನೋಡ್ರಿ ಹೇಳಿ ಕರೆಕ್ಟ್. ಅವ್ರ ದುಡ್ಡಿಗೆ ಆಸೆ ಪಡೋಣ.
ಹ್ಮ್
ನಾನು ಇಷ್ಟಪಟ್ಟರೆ ಕೋಟಿಗಟ್ಟಲೆ ಖರ್ಚು ಮಾಡುವಂತ ವ್ಯಕ್ತಿ ಶಿವರಾಜ್ ಕುಮಾರ್. ಇನ್ನೊಂದು 6 ವರ್ಷ ಸತ್ತೋತನ್ರಿ, ನಂಗೆ ಗೊತ್ತು.
ಹ್ಮ್
ಧ್ರುವ ಸರ್ 8 ವರ್ಷ, ದರ್ಶನ್ ಸರ್, ದರ್ಶನ್ ಸತ್ತೋದ,
ಹ್ಮ್
ಯಾರು ಮೊಬೈಲ್ ರೆಕಾರ್ಡ್ ಮಾಡಿಲ್ಲ. ದರ್ಶನ್ ಸರ್ ಒಂದು 6 ವರ್ಷ ಕ್ರೇಜ್ ಇರುತ್ತೆ, ಸಿನಿಮಾ ಮಾಡ್ದ. ಅವ್ರ 3 ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ಕುಂತ ಗಂಡುಗಲ್ಲಿರಿ. ನಾನು ಆ ಜಿಮ್ ಮಾಡ್ಕೊಂಡು ಇಷ್ಟೆಲ್ಲ ಮಾಡಿ ನಿನ್ನೆಯಿಂದ 5 ಗಂಟೆ ಕುಡಿಯಕ್ ಸ್ಟಾರ್ಟ್ ಮಾಡಿದ್ರಿ. ಕುಡಿಯೋ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಯಾಕೆ ಅಂತ ಕೇಳ್ತಾರೆ. ಇಲ್ಲ, ಒಂದ್ ಹುಡುಗಿ ಅನ್ಯಾಯ ಮಾಡ್ಬಿಟ್ಟೆ, ಕುಡಿತೇನೆ, ಮರ್ತು ಬಿಡ್ಬೇಕು, ನನಗೆ ಆಗ್ತಿಲ್ಲ, ನನಗೆ ಇನ್ನೂ 2-3 ಸಿನಿಮಾ ಹೀರೋ ಆಗ್ಬೇಕು, 3 ಸಿನಿಮಾ ಅಲ್ಲ 50 ಸಿನಿಮಾ ಹೀರೋ ಆಗ್ಬೇಕು ಅನ್ನೋ ಕನ್ಸಿದೆ.
ಹ್ಮ್
ಕನ್ಸಿಗೆ ತುಂಬ ಪಾಪ ಇದೇನ್ ನಾನು ದುಡ್ಡು ಕೇಳಿದಾರೆ, ಇದು ಒಳ್ಳೆ ಪ್ರಾಣಿ ಇದು.
ಮಾ ಎದ್ದೋಗಮ್ಮ, ಇದ್ದಿದ್ದೆ ಕತೆ, ಅದೇ ರಾಗ ಅದೇ
ಹ್ಮ್.
ಏ ನಮ್ಮ
ತರ.
ಈಗ ಅವೆಲ್ಲ ನನಗೆ ಒಂದೇ ಹೇಳ, ನನಗೆ ಈ ಕೆಟ್ಟ ಮಾತುಗಳು ಪತ್ಪಾಟುಗಳು ಕೇಳಂಗೂ ಆಗಲ್ಲ, ಅದು ಕೇಳಿಸ್ಕೊಂಡಂಗೂ ಆಗಲ್ಲ.
ಕೇಳ್ರಿ, ಆಯ್ತು, ಗೌರವ ತರ ಮಾತಾಡ್ತೀನಿ ನೋಡ್ರಿ, ಗೊತ್ತಿರತ್ತೆ.
ಆಯ್ತಾ? ಅದ್ ಏನಾನ ಮಾಡ್ಕೊಳ್ರಿ ನೀವಿಬ್ರು.
ಎಲ್ಲಿ
ಇಲ್ಲ, ನಾನು
ಅಮ್ಮ
ಮಿಂಚು
ಹೇಳ್ತಿರೋದು
ಎದ್ದೋಗಮ್ಮ.
ಮಿಂಚು ಎಲ್ರವ್ರೆ ಮಿಂಚು.
ನೀವಿಬ್ರು ಏನಾನ ಮಾಡ್ಕೊಳ್ರಿ.
ನನ್ನ ಪರಿಸ್ಥಿತಿ ಬೆಳಿಬೇಕು ಅಂತ ಇದ್ದೀನಿ.
ಬೆಳಿಬೇಕು ಅಂದ್ರೆ ಎಲ್ಲರೂ ಬೆಳಿಬೇಕು. ಅದ್ ಯಾಕೆ ಇಂಥದೆಲ್ಲ ಅವತಾರಗಳು?
ಶಿವರಾಜ್ ಕುಮಾರ್ ನೋಡ್ರಿ ಇಲ್ಲಿ, ಶಿವರಾಜ್ ಕುಮಾರ್ ಇವರೆಲ್ಲ ಸಾಯೋ ವರ್ಷೊಳಗೆ ನಾನು ನಿಂತ್ಕೋಬೇಕು ಅಂತ ಓಡಾಡ್ತೀನಿ.
ಹ್ಮ್
ಈ ತರ ಸಾಧನೆ ಮಾಡೋರ್ಗೆ
ಹ್ಮ್
ಅಚೇಷ್ಟ
ಇನ್ನೊಬ್ರು ಸಾವಿನ ಮೇಲೆ ಸಾಧನೆ ಮಾಡೋದು ಏನ್ ಕಟ್ಕೋತೀಯ?
ನೋಡ್ರಿ ನೋಡ್ರಿ, ಹೇಳಿ ಕರೆಕ್ಟ್. ಅವಳ ದುಡ್ಡಿಗೆ ಆಸೆ ಪಡೋಣ, ನಾನು ಇಷ್ಟಪಟ್ರೆ ಕೋಟಿಗಟ್ಟಲೆ ಖರ್ಚು ಮಾಡುವಂತ ವ್ಯಕ್ತಿ ಶಿವರಾಜ್ ಕುಮಾರ್.
ಹ್ಮ್
ಇನ್ನೊಂದು 6 ವರ್ಷ ಸತ್ತಂತ್ರಿ, ನಂಗೆ ಗೊತ್ತು.
ಹ್ಮ್
ಧ್ರುವ ಸರ್ 8 ವರ್ಷ, ದರ್ಶನ್ ಸರ್, ದರ್ಶನ್ ಸರೋದ
ಹ್ಮ್
ಯಾರು ಮೊಬೈಲ್ ರೆಕಾರ್ಡ್ ಮಾಡಿಲ್ಲ. ದರ್ಶನ್ ಸರ್ ಒಂದು 6 ವರ್ಷ ಕ್ರೇಜ್ ಇರುತ್ತೆ, ಸಿನಿಮಾ ಮಾಡಲ್ಲ. ಅವ್ರ 3 ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ನಿಂತ ಗಂಡುಗಲ್ಲಿರಿ ನಾನು. ಆ ಜಿಮ್ ಮಾಡ್ಕೊಂಡು ಇಷ್ಟೆಲ್ಲ ಮಾಡಿ ನಿನ್ನೆಯಿಂದ 5 ಗಂಟೆ ಕುಡಿಯಕ್ ಸ್ಟಾರ್ಟ್ ಮಾಡಿದ್ರಿ. ಕುಡಿಯೋ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಯಾಕೆ ಅಂತ ಕೇಳ್ತಾರೆ. ಇಲ್ಲ, ಒಂದ್ ಹುಡುಗಿ ಅನ್ಯಾಯ ಮಾಡ್ಬಿಟ್ಟೆ, ಕುಡಿತೇನೆ, ಮರ್ತು ಬಿಡ್ಬೇಕು, ನನಗೆ ಆಗ್ತಿಲ್ಲ, ನನಗೆ ಇನ್ನೂ 2-3 ಸಿನಿಮಾ ಹೀರೋ ಆಗ್ಬೇಕು, 3 ಸಿನಿಮಾ ಅಲ್ಲ 50 ಸಿನಿಮಾ ಹೀರೋ ಆಗ್ಬೇಕು ಅನ್ನೋ ಕನ್ಸಿದೆ.
ಹ್ಮ್.
ಕನ್ಸಿಗೆ ತುಂಬ ಪಾಪ ಇದೇ ನಾನು ದುಡ್ಡು ಕೇಳಿದಾರೆ, ಇದು ಒಳ್ಳೆ ಪ್ರಾಣಿ ಇದು.
ಅಮ್ಮ ಎದ್ದೋಗಮ್ಮ, ಇದ್ದಿದ್ದೆ ಕತೆ, ಅದೇ ರಾಗ ಅದೇ ತರ.
ಏ ನಮ್ಮ
ಈಗ ಅವೆಲ್ಲ ನನಗೆ ಒಂದೇ ಹೇಳ, ನನಗೆ ಈ ಕೆಟ್ಟ ಮಾತುಗಳು ಪತ್ಪಾಟುಗಳು ಕೇಳಂಗೂ ಆಗಲ್ಲ, ಅದು ಕೇಳಿಸ್ಕೊಂಡಂಗೂ ಆಗಲ್ಲ.
ಕೇಳ್ರಿ, ಆಯ್ತು, ಗೌರವ ತರ ಮಾತಾಡ್ತೀನಿ ನೋಡ್ರಿ, ಗೊತ್ತಿರತ್ತೆ.
ಆಯ್ತಾ? ಅದ್ ಏನಾನ ಮಾಡ್ಕೊಳ್ರಿ ನೀವಿಬ್ರು.
ಎಲ್ಲಿ
ಇಲ್ಲ, ನಾನು
ಅಮ್ಮ
ಮಿಂಚು
ಹೇಳ್ತಿರೋದು
ಎದ್ದೋಗಮ್ಮ.
ಮಿಂಚು ಎಲ್ರವ್ರೆ ಮಿಂಚು.
ನೀವಿಬ್ರು ಏನಾನ ಮಾಡ್ಕೊಳ್ರಿ.